ಸರ್ಕಾರಿ ಶಾಲೆಗಳಲ್ಲಿ ಕಲರವ ಕಡಿಮೆಯಾಗಿ ಸಪ್ಪೆಯಾಗಿ ಕಾಣುತ್ತಿವೆ. ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಲು ಸರ್ಕಾರ ವಿಫಲವಾಗುತ್ತಿದೆ ಎಂದು ನಿವೃತ್ತ ಪ್ರಾಂಶುಪಾಲ ಕೃಷ್ಣಮೂರ್ತಿ ಬಿಳಿಗೆರೆ ಆರೋಪಿಸಿದ್ದಾರೆ.
ನಮಸ್ಕಾರ. ಹುಲ್ಲೊಡಿತಾ ಇದ್ದೆ ಗ್ರಾಸ್ ಕಟ್ಟರಲ್ಲಿ, ಅದನ್ನು ಬ್ರಷ್ ಕಟ್ಟರ್ ಅಂತಾರೆ, ಅದರಲ್ಲಿ ಹುಲ್ಲೊಡಿತಿದ್ದೆ. ಅರೆ, ನಾನು ಅಧ್ಯಾಪಕ ಆಗಿದ್ದವನು ಮತ್ತು ಎಜುಕೇಶನ್ ಬಗ್ಗೆ, ಎಸ್ಪೆಷಲಿ ಪ್ರೈಮರಿ ಎಜುಕೇಶನ್ ಬಗ್ಗೆ ತೀವ್ರವಾಗಿ ಯೋಚನೆ ಮಾಡ್ತಾ ಇದ್ದನು ಅನ್ನೋದು ನೆನಪಾಯ್ತು. ನಾನು ಓಡಾಡೋ ದಾರಿನಲ್ಲಿ ಒಂದು 3 ಶಾಲೆಗಳು ಸಿಗ್ತವೆ. ತೋಟಕ್ಕೆ ಓಡಾಡೋ ದಾರಿನಲ್ಲಿ ಸರ್ಕಾರಿ ಶಾಲೆಗಳು ಯಾಕೋ ಅವು ಮೌನವಾದ ಹಾಗೆ ಕಾಣ್ತಾ ಇದ್ದಾವೆ. ಅಲ್ಲಿ ಮೌನ ಆವರಿಸಿದೆ, ಕಲರವ ಕ್ಷೀಣ ಆಗ್ತಾ ಇದೆ. ಇದು ಕೆಲವು ಶಾಲೆಗಳನ್ನು ಹೊರತುಪಡಿಸಿ ಒಂದು 25% ಶಾಲೆಗಳನ್ನು ಹೊರತುಪಡಿಸಬಹುದು ಅಂತ ಕಾಣುತ್ತೆ. ಯಾಕೆಂದ್ರೆ ಒಳ್ಳೆಯ ಅಧ್ಯಾಪಕರ ಕಡೆಯಲ್ಲಿ ಏನೆಲ್ಲ ದೋಷಗಳ ಮಧ್ಯದಲ್ಲಿ ಶಾಲೆಗಳನ್ನು ಎತ್ತಿ ಕಟ್ಟಿದ್ದಾರೆ, ಅದನ್ನು ನಾವು ಅಲಗಳೆಯಕ್ಕಾಗಲ್ಲ. ಆದರೆ ಈ 75%ನ ಶಾಲೆಗಳ ಗತಿ ಏನು? 53,000 ಅಧ್ಯಾಪಕರುಗಳು, ಟೀಚರ್ಸು ಪ್ರೈಮರಿ ಶಾಲೆಗಳಿಗೆ ಬೇಕು ಅನ್ನೋದು ಲೆಕ್ಕ. ಎಷ್ಟು ವರ್ಷ ಆಯ್ತು? ಡಿಗ್ರಿ ಕಾಲೇಜುಗಳಲ್ಲಿ ಗೆಸ್ಟ್ ಫ್ಯಾಕಲ್ಟಿ ತಗೊಂಡು ಏನ್ ನಡೆಸ್ತಾ ಇದ್ರು ಅದನ್ನ ಬಹಳ ದೊಡ್ಡ ಆದರ್ಶವಾಗಿ, ಬಹಳ ಮಾಡೆಲ್ ಆಗಿ ತಗೊಂಡು ಪ್ರೈಮರಿ ಮತ್ತು ಹೈಸ್ಕೂಲ್ಗಳಲ್ಲೂ ಗೆಸ್ಟ್ ಫ್ಯಾಕಲ್ಟಿ ತಗೊಂಡು ನಡೆಸ್ತಾ ಇದ್ದಾರೆ. ಯಾಕೆ ಈ ತರದ ಅವಸಾನ? ಯಾಕೆ ಈ ಬಗೆಯ ಅವಜ್ಞೆ? ಯಾರು ಇದಕ್ಕೆ ಕಾರಣರು? ಇದೇನು ಈಗ ಇದಕ್ಕಿದ್ದಂಗೆ ಆಗಿರೋ ಅಂತದ ಅವಸಾನ? ಇದಕ್ಕೆ 35 ವರ್ಷಗಳ ಚರಿತ್ರೆ ಇದೆ. 35 ವರ್ಷಗಳ ಚರಿತ್ರೆ ಇದೆ. ಒಂದೊಂದಾಗಿ ಒಂದೊಂದಾಗಿ ತಗೊಂಡು ಸರ್ಕಾರಗಳು ತಗೊಂಡಂತಹ ಅವಿವೇಕದ ನಿರ್ಧಾರಗಳ ಕಾರಣಕ್ಕಾಗಿ ಸೋ ಕಾಲ್ಡ್ ಶಿಕ್ಷಣ ತಜ್ಞರು ಹೇಳ್ತಾ ಇದ್ದಾರೆ, ಒಳ್ಳೆ ವಿಚಾರಗಳನ್ನು ಹೇಳ್ತಾ ಇದ್ದಾರೆ, ಬೇಕಾದಷ್ಟು ಇದು ಅಲ್ಲ ಇದು ಅಂತೇಳಿ. ಆದ್ರೆ ಯಾಕೋ ವ್ಯವಸ್ಥೆ ದುಡಿಯುವ ವರ್ಗಗಳ ವಿರುದ್ಧ ಇರಂಗೆ ಕಾಣ್ತಾ ಇದೆ, ಅದು ಪರವಾಗಿರಂಗೆ ಕಾಣ್ತಾ ಇದೆ. ಅನೇಕ ಜನಪ್ರಿಯ ಯೋಜನೆಗಳು ಗಮನಿಸ್ಬಿಟ್ರೆ ಎಲ್ಲೆಲ್ಲೆಲ್ಲೆಲ್ಲೇ ಇದೇನೋ ಬಹಳ, ಆದ್ರೆ ಮೂಗಿಗೆ ತುಪ್ಪ ಅದು ಅನುಕ್ತಾ ಇದೆ, ಬಾಯಿಗೆ ಬರ್ತಾ ಇಲ್ಲ ಅಂತ ಹೇಳಿ, ಬರೀ ಮೂಗಲ್ಲಿಲ್ಲ, ಒಂದ್ ಸ್ವಲ್ಪ ಅನುಕ್ತಲೂ ಇದೆ ಬಾಯಿಗೆ. ಆದ್ರೆ ಬ್ರೈನ್ಗೆ ಬೆಂಕಿ ಹಚ್ಚ ಅಂತ ಕೆಲಸ ಆದ್ರೆ, ನಾನು ಅದನ್ನ ಶಾಲೆಗಳ ಮೂಲಕ, ಶಾಲೆಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಅಲ್ಲಿ ನಾನು ಒಂದಷ್ಟು ಗಮನಿಸಿದೆ, ಯಾರು ಕಳಿಸ್ತಾ ಇದ್ದಾರೆ ಈಗ ಕೊನೆ ಕೊನೆಗೆ ಯಾರು ಕಳಿಸ್ತಾ ಇದ್ದಾರೆ ಶಾಲೆಗಳಿಗೆ ಮಕ್ಕಳುಗಳನ್ನ? ದುಡಿಯುವ ವರ್ಗಗಳು, ಮಾತ್ರ ಅಂದ್ರೆ ಬೆವರನ್ನ ನಂಬಿದ ಜನ. ದುಡಿಯೋರು ಅಂದ್ರೆ ಎಲ್ಲರೂ ದುಡಿತಾ ಇದ್ದಾರೆ. ಯಾಕೆ ಅದನ್ನ ನಾವು ಬರೀ ಬೆವರಿನ ಇದಕ್ಕೆ ನಾವು ಅನ್ವಯಿಸೋಣ? ಆಯ್ತು, ದುಡಿತಾ ಇದ್ದಾರೆ. ಆದ್ರೆ ಇವರು ಬೆವರನ್ನ ನಂಬಿ ಎಷ್ಟು ದುಡಿದ್ರು ಬಡವರಾಗ ಅಂತ ಜನ ಅವರು ಶಾಲೆಗಳಿಗೆ ಕಳಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಾಗ್ಬೇಕಾಗಿತ್ತು ಅಂತಂದ್ರೆ ಶಾಲೆಗಳು ದುಡಿಯುವ ವರ್ಗಗಳು ಓದುವ ಶಾಲೆಗಳು ಹೆಂಗಿರ್ಬೇಕಾಯ್ತು ಅಂದ್ರೆ ಎಲ್ಲ ರೀತಿಯಾಗಿರುವಂತ ಆದ್ಯತೆಗಳನ್ನ ಅಲ್ಲಿ ಬೇಕಾಗಿರುವ ಇನ್ಫ್ರಾಸ್ಟ್ರಕ್ಚರ್ ಇಂದ ಆದಿಯಾಗಿ ಟೀಚರ್ಸ್ಗಳು ಮತ್ತೆ ಕೊಡ್ತಾ ಇರೋಂಥದ್ದು ಏನಿದೆ ಅದೆಲ್ಲ ಅದು ಮಾಡಬೇಕಾಗಿತ್ತು. ಆದ್ರೆ ಮಾಡ್ತಾ ಇದೆ, ಮುಖ್ಯವಾಗಿರೋ ಅಂತದನ್ನ ತಡೆ ಹಿಡಿದಿದೆ. 53,000 ಜನ ಶಿಕ್ಷಕರು ಬೇಕು ಅಂತ, ಇನ್ನೂ ಜಾಸ್ತಿ ಬೇಕು ಆಕ್ಚುಲಿ. ಕ್ರಾಫ್ಟ್ ಟೀಚರು, ಡ್ರಿಲ್ ಮೇಸ್ಟ್ರು ಅಥವಾ ಮೇಡಮ್ ಅವರು, ಇವರೆಲ್ಲರೂ ಸೇರಿ ಇನ್ನಷ್ಟು ದೊಡ್ಡ ಸಂಖ್ಯೆನಲ್ಲಿ ಬೇಕು. ಅದು ಎರಡರಷ್ಟು ಬೇಕಾಗಿದೆ. ಯಾಕೆಂದ್ರೆ ತರಗತಿಗೆ ಒಬ್ಬ ಟೀಚರ್ ಬೇಕು, ಒಬ್ಬಳು ಟೀಚರ್ ಬೇಕು. ಆದ್ರೆ ಈಗ 7 ತರಗತಿಗಳಿರ್ತವೆ, ಅದರಲ್ಲಿ 3 ಜನ 2 ಇರುವಂತ ಶಾಲೆಗಳು ತುಂಬಿ ತುಳುಕಾಡ್ತಾ ಇದ್ದಾವೆ. ಅದಕ್ಕೆ ನಮ್ಮ ಒಬ್ಬರು ಶಿಕ್ಷಣ ತಜ್ಞರು ಪಾಲಾಕ್ಷಯ್ಯ ಅವರು ಅಂತೇಳಿ ಅವರು ಏನು ಇದೇನು ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಸರ್ವನಾಶ ಮಾಡಕ್ಕೆ ಒಬ್ಬ ಮಿನಿಸ್ಟರ್ನ ಸರ್ಕಾರ ನೇಮಕ ಮಾಡಿದ್ಯಾ ಅಂತ ಹೇಳಿ. ನಾನು ಹೇಳ್ತಾ ಇರೋದು, ನನಗೆ ಈ ಒಬ್ಬ ವ್ಯಕ್ತಿ, ಯಾವುದೋ ಒಬ್ಬ ಮಿನಿಸ್ಟ್ರು ಅದು ಇದೆಲ್ಲದಕ್ಕೂ ಕಾರಣ ಅಂತ ಹೇಳೋದು, ಈ ತತ್ಕ್ಷಣದಲ್ಲಿ ಅವ್ರನ್ನೇ ನಾವು ಬೆರಳು ಮಾಡಬೇಕಾಗಿದೆ, ಅದನ್ನೇನು ಅಲ್ಗಳಿಬೇಕಾಗಿಲ್ಲ. ಆದ್ರೆ ಓವರ್ ಆಲ್ ಇದರ ಅವನತಿ ಅವಸಾನಕ್ಕೆ ಈ ಬೇರೆ ರೀತಿಯಾದಂತಹ ಸಾಮಾಜಿಕ ಮತ್ತು ಆರ್ಥಿಕ ಅಂತ ಹೇಳಿ ನಾನು ಹೇಳಲ್ಲ, ಬಹಳ ಸಾಮಾಜಿಕವಾಗಿರುವಂತಹ ಒಂದು ಕಾರಣ ಇದೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಇದು ವ್ಯವಸ್ಥಿತವಾಗಿ ಅವರು ಆ ವರ್ಗಗಳು ಏನಿದೆ ಅದು ಪ್ರಭುತ್ವದ ಲಕ್ಷಣನ, ಅದು ಈ ದುಡಿಯುವ ವರ್ಗಗಳನ್ನ ಕತ್ತಲೆಯಲ್ಲಿ ಇಡೋದು ಅಥವಾ ಮರೆಮಾಚಿದ ಮೋಸವನ್ನ ಅವರಿಗೆ ಮಾಡೋದು ಪ್ರಭುತ್ವದ ಲಕ್ಷಣವ? ಆಯ್ತು, ಪ್ರಭುತ್ವದ ಲಕ್ಷಣ ಆದ್ರೆ ಸರಿ, ಇದು ಪ್ರಜಾಪ್ರಭುತ್ವ ಅಲ್ಲ. ಯಾಕೆ ಇದನ್ನ ನಾವು ಬಹಳ ದೊಡ್ಡ ಇದು ಪಟ್ಟಿಡಿದು ನಮ್ಮ ಶಿಕ್ಷಕ ಸಂಘಗಳಾಗ್ಲಿ ಅಥವಾ ಹೋರಾಟಗಳಾಗ್ಲಿ ಅಥವಾ ರೈತ ದಲಿತ ಮಹಿಳಾ ಹೋರಾಟಗಳಾಗ್ಲಿ ಯಾಕೆ ಇದನ್ನ ನಾವು ನಿರ್ಲಕ್ಷಿಸಿದೀವಿ? ನಮ್ಮೊಳಗಡೆನಲ್ಲೂ ಅದು ಏನಾರು ಆ ವಿಷಯ ಇದೆಯಾ ಅಂತ ಹೇಳಿ ನೋಡ್ಕೋಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಈಗ ನಾವು ತಕ್ಷಣ ನಾವು ರಿಕ್ರೂಟ್ಮೆಂಟು ಮತ್ತು ಅಲ್ಲಿ ಆಗಬೇಕಾಗಿರುವಂತಹ ಮುಖ್ಯವಾಗಿ ತಜ್ಞ ಟೀಚರ್ಸ್ಗಳು ಅಲ್ಲಿಗೆ ನೇಮಕ ಆಗೋದ್ರ ಮೂಲಕ ಹೈಯರ್ ಎಜುಕೇಶನ್ ಇರುವಂತಹ ಟೀಚರ್ಸ್ಗಳು ಅಲ್ಲಿ ಅವಶ್ಯಕತೆ ಇದೆ. ಮತ್ತು ಈ ಪ್ರಭುತ್ವದ ಮನಸ್ಸು ಬದಲಾವಣೆ ಆಗಬೇಕು ಅಂತೇಳಿ ನಾವು ತೀವ್ರವಾಗಿ ಒತ್ತಾಯಿಸ್ತಕ್ಕಂತಹ ಕಾಲ ಮುಗಿದೋಗಿದೆ. ಆದರೆ ಈಗ ಕೊನೆಯ ಇದು ಅಂತ ಕಾಣುತ್ತಿದ್ದು, ಪ್ರಾಥಮಿಕ ಶಾಲೆಗಳ ಕೊನೆಯ ಅವಸಾನದ ಕೊನೆಯ ಸ್ಥಿತಿ ಹಂತ ಅಂತೇಳಿ ನಮಗೆ ಅನ್ನಿಸ್ತಾ ಇದೆ. ಇದನ್ನು ನಾವು ಹೀಗೆ ಬಿಟ್ಟರೆ ನಾವೆಲ್ಲವೂ, ಎಲ್ಲ ಅಕಾಡೆಮಿಗಳು, ಪುಸ್ತಕ ಪ್ರಾಧಿಕಾರಗಳು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಇವೆಲ್ಲವೂ ಏನಿದಾವೆ, ಇವೆಲ್ಲವುಗಳ ಮುಖ್ಯ ಆದ್ಯತೆ ಪ್ರಾಥಮಿಕ ಶಿಕ್ಷಣವನ್ನು, ಸರ್ಕಾರಿ ಶಾಲೆಗಳ ಪ್ರಾಥಮಿಕ ಶಿಕ್ಷಣದ ಉನ್ನತೀಕರಣಕ್ಕೆ ಹೋರಾಟವನ್ನು ನಾವು ಮಾಡಬೇಕಾಗುತ್ತೆ ಅಂತೇಳಿ ನನಗನ್ಸುತ್ತೆ. ಆ ಹೋರಾಟದ ಜೊತೆಯಲ್ಲಿ ಎಲ್ಲ ಲೇಖಕರುಗಳು ಮತ್ತು ಈ ಬಗೆಗಿನ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಯೋಚನೆ ಮಾಡುವ ಜನ ಎಲ್ಲರೂ ಇದರೊಳಗಡೆ ಸೇರಿ ಆ ಹೋರಾಟವನ್ನು ಮಾಡದೆ ಹೋದರೆ ಇವು ಗತಿಯಾಗಲ್ಲ ಅಂತೇಳಿ ನನಗನ್ನಿಸ್ತಾ ಇದೆ. ಇದನ್ನು ಯಾರು ಆರಂಭ ಮಾಡಬೇಕು? ಇದೇನು ಯಾವ ಒಬ್ಬ ವ್ಯಕ್ತಿಯಿಂದ ಆಗ ಅಂತ ಕೆಲಸ? ನಾನು ಒಬ್ಬ ಹೋಗಿ ಹಾಡು ಹೇಳ್ಕೊಟ್ರೆ ಶಾಲೆ ಉದ್ಧಾರ ಆಗುತ್ತಾ? ಅಥವಾ ನಾನೊಬ್ಬ ಹೋಗಿ ಅಲ್ಲಿ ನನಗೆ ಗೊತ್ತಿರುವ ವಿಚಾರಗಳನ್ನು ಶಾಲೆಗಳಲ್ಲಿ ಹಂಚ್ಕೊಂತ ಇದ್ದೀನಿ, ಆದರೆ ಅದು ವ್ಯಕ್ತಿಗತವಾಗಿರುವ ಒಂದು ರೀತಿಯ ಅಳಹಳಿಕೆಯ ಒಂದು ಭಾಗ ಅಂತೆಲ್ಲ ನನಗೆ ಗೊತ್ತಾಗ್ತಾ ಇದೆ. ಆದರೆ ಅದರಲ್ಲಿ ಒಂದು ಪುಟ್ಟ ಸಂತೋಷ ಸಿಗ್ಬೋದು, ನನ್ನ ಸಾಂತ್ವನ ಮನಸ್ಸಿಗೆ ಸಿಗ್ಬೋದು. ಅದರಿಂದ ಯಾವುದೇ ಬಹಳ ದೊಡ್ಡ ಪ್ರಮಾಣದ ಇದು ಸಾಧ್ಯ ಇಲ್ಲ. ಸರ್ಕಾರ ಮೊರಾರ್ಜಿ ದೇಸಾಯಿ ಸ್ಕೂಲು, ಅರಸು ಶಾಲೆ, ಇಂದಿರಾ ಗಾಂಧಿ ಮಹಿಳಾ ಮಕ್ಕಳಿಗೆ ಅವರಿಗೆ ಶಾಲೆ, ಈ ಥರದ್ದು ಎಲ್ಲ ಮಾಡ್ತಾ ಇರೋದನ್ನ ನೋಡಿದ್ರೆ ಇವರು ಯಾರ ಪರವಾಗಿದ್ದಾರೆ? ಆಯ್ತಪ್ಪ, ಬುದ್ಧಿವಂತರಿಗೆ ಆ ಶಾಲೆಗಳು ಬೇಕಾ? ಆ ಥರದ ರೆಸಿಡೆನ್ಷಿಯಲ್ ಶಾಲೆಗಳು ಬೇಕಾ? ಬುದ್ಧಿವಂತರು ಎಲ್ಲಿದ್ರು ಅವರು ಕ್ರೀಮಿ ಲೇಯರ್ ಥರ ಇದ್ದಾರೆ ಆ ಮಕ್ಕಳು. 90%, 85, 90, 100% ಇರೋ ಅಂಥ ಮಕ್ಕಳು ಅವು ಓದ್ತವೆ. ಅವ್ರಿಗೆ ನೀವು ಆದ್ಯತೆ ಕೊಡ್ತಾ ಇರೋದು ದೊಡ್ಡ ಪ್ರಮಾಣದಲ್ಲಿ ಕೊಟ್ಟು ಈ ಸಪ್ರೇಟ್ ಆಗಿರುವಂಥ ಶಾಲೆಗಳನ್ನು ಆರಂಭ ಮಾಡಿ, ಇಲ್ಲಿದ್ದಂತಹ ಶಾಲೆಗಳ ಕ್ವಾಲಿಟಿಯನ್ನು ಎಲ್ಲ ಒಟ್ಟಿಗೆ ಎಲ್ಲರೂ ಇವ್ರು ಅಂದ್ಕೊಂಡ್ರೆ ಬುದ್ಧಿವಂತರು, ಇವ್ರು ಅಂದ್ಕೊಂಡ್ರೆ ದಡ್ಡರು ಎಲ್ಲ ಸೇರಿ ಶಾಲೆ ಒಂದು ರೀತಿಯಲ್ಲಿ ಕಲಿಕೆಯ ಕೇಂದ್ರ ಆಗ್ತಿರ್ಲಿಲ್ವಾ? ಇದು ಸಪರೇಟ್ ಆಗಿ ಅವರಿಗೆ ಇದೊಂದು ಯಾರ್ದು ಇದು?
ಇದು ಯಾರ್ದಿದು? ಯಾರ ಯೋಚನೆ ಇದು? ಆಮೇಲೆ ಸರ್ಕಾರಿ ಶಾಲೆಗಳಲ್ಲಿ ಇರೋಂಥ ಮಕ್ಕಳನ್ನ ಪ್ರೈವೇಟ್ನರು ಒಂದಷ್ಟು ಜನನ್ನ ನೀವು ದತ್ತು ತಗೊಳ್ಳೋ ರೀತಿಯಲ್ಲಿ ಒಂದು ಕಾನೂನಿದೆ. ಇವೆಲ್ಲ ಸರ್ಕಾರಿ ಶಾಲೆಗಳ ಅಧ್ಯಾಪಕರುಗಳಿಗೆ, ನಮಗೆ ಅಧ್ಯಾಪಕರಾಗಿ ಇದ್ದಂಥವರಿಗೆ ಅಥವಾ ಶಿಕ್ಷಣ ತಜ್ಞರಿಗೆ, ಕಲಾವಿದರಿಗೆ, ಸಾಹಿತಿಗಳಿಗೆ ಗೌರವ ತರ ಅಂತ ವಿಚಾರವ ಇದು. ಇದ್ರ ಬಗ್ಗೆ ತೀವ್ರವಾಗಿ ಯೋಚನೆ ಮಾಡಬೇಕು. ನಮಸ್ಕಾರ.